Hi friends, good morning. ನಾನು ಅಷ್ಟೇ, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ನಾನಿರುವಂತದ್ದು ಇವತ್ತು ರಾಣೆಬೆನ್ನೂರು ಆಕಳ ಸಂತೆಯಲ್ಲಿ. ಸ್ನೇಹಿತರೆ, ಆಗಿರುವಂತ ಆಕಳುಗಳು, ಹಸುಗಳು ಎಲ್ಲ ಬಂದಿದ್ದಾವೆ. ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮಾಹಿತಿ, ಹಸು ಎಲ್ಲ ರೀತಿಯ ದರಗಳಿಗೆ ಒಳಗೊಂಡಂತ ಹಸುಗಳು ಸಿಗ್ತಾವೆ. ನೋಡೋಣ, ಮಾತಾಡ್ತೀನಿ ಬನ್ನಿ. ಯಾರು ಯಜಮಾನ್ರ, ಸೌಕರ್ರ, ಅಣ್ಣರ? ಜರ್ಸಿ ಅಣ್ಣ, ಸ್ವಲ್ಪ ಯಾವ ಊರಿಂದ ಬಂದಿದ್ರಿ?
ಅಂಬಾರ್ಗೊಪ್ಪ ಅಣ್ಣ.
ಅಂಬರ್ಗೊಪ್ಪದಿಂದ ಬಂದ್ರೆ? ಓಕೆ ಓಕೆ. ಅಂಬರ್ಗೊಪ್ಪದವರು ಒಂದು ವಿಡಿಯೋ ಬಿಟ್ಟಿದ್ರಪ್ಪ ನಮ್ ಚಾನಲ್ಗೆ. ಏನ್ ರೇಟ್ ಹೇಳಿದ್ರಿ ಬಂದ್ರಿ?
45 ಹೇಳ್ತಾನ.
ಹೌದಾ? ಎಷ್ಟು ಹಾಲ ಗಬ್ಬ ಅಣ್ಣ?
ಗಬ್ಬ.
ಗಬ್ಬ. ಎಷ್ಟು ಲೀಟರ್ ಹಾಲು ಕೊಡ್ಬೋದು?
7 ಲೀಟರ್ ಅಣ್ಣ.
ತೊಡೆ ಬಿಟ್ಟೈತಿ. ಎಷ್ಟನೇ ಸೂಲ್ ಇರ್ಬೋದು?
ಮೂರನೇದಣ್ಣ ಹಾಕಿದ್ರ.
ಮೂರನೇ. ಲಾಸ್ಟ್ ಬಂದ್ರೆ ಏನ್ ರೇಟ್ ಕೊಡ್ತೀರಿ?
40 ಬಂದ್ರೆ ಬಿಡಲ್ಲ.
ಯಜಮಾನ್ರಿ, ಯಾವ ಊರು ನಿಮ್ದು? ಹಿರೇಬಿದ್ರಿ. ಇಟ್ಕೊಳ್ರಿ, ಮೈಕ್ ಇದ. ಏನ್ ರೇಟ್ ಹೇಳಿದ್ರಿ ನಿಮ್ಮ ಹಸು?
35,000.
35,000. ಎಷ್ಟನೇ ಸೂಲಲ್ಲಿ ಐತಿ ಇದು?
ನಾಲ್ಕನೇ ಸೋಲು.
ನಾಲ್ಕನೇ ಸೂಲು. ಎಷ್ಟು ಹಲ್ ಮಾಡಿದೆ?
ಏನಪ್ಪ ಅಲ್ಲ.
ಅಲ್ಲಿ ನೋಡಿಲ್ಲ. ಸರಿ, ಇದು ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡ್ತೀರಿ ಇದು?
30,000ಕ್ಕೆ ಬಂದ್ರೆ ಕೊಡು.
30,000 ಕೊಡ್ತೀರಿ. Jersey cross.
ಎತ್ತಲಿಲ್ಲ ಇನ್ನು. ಇಲ್ಲೇ ಮಾರ್ಕೆಟ್ನಾಗ ಅದ. ಗೊತ್ತಿಲ್ಲ ಅಣ್ಣ, ನಾವ್ ಇಲ್ಲಿ ವ್ಯಾಪಾರ ಮಾಡಕತ್ತೇವಿ. ಯೂಟ್ಯೂಬ್ ಚಾನಲ್ ನೋಡಿ ಯಾವ್ದ ನಮ್ಮ ವಿಡಿಯೋ ನಮ್ಮ ವಿಡಿಯೋ.
ಕಸು ಸ್ವಲ್ಪ ಹಾಕೊಡ್ರಿ ಸರ್.
ಎರಡಲ್ಲಿ ಐತಿ.
ಎರಡು ಹಲ್ಲು.
ಹಾ, ಸೂಲು ಇದು ಫಸ್ಟ್.
ಸೂಲು? ಫಸ್ಟ್ ಸೂಲು. ಓಕೆ, ಚೆನ್ನಾಗಿದೆಪ್ಪ. ಈಗ ಸುಯಿಲ ರೇಟ್ಗಳು?
ಅಣ್ಣ, ರೇಟು 95,000 ಐತಿ. ಎರಡಲ್ಲಿ ಮಣಕ.
ರಾಣೆಬೆನ್ನೂರು ಹಾವೇರಿ. ಓಕೆ.
ಅಣ್ಣ, ಹಾವೇರಿ.
ಹಾ, ರಾಣೆಬೆನ್ನೂರು.
ಸರಿ ಅಣ್ಣ.
ಓಕೆ ಓಕೆ.
ವಜ್ರ ವಜ್ರ.
ಹೆಂಗೈತ್ ನೋಡ್ರಿ, ಆಮೇಲೆ ತೊಟ್ಟು ನೋಡ್ರಿ. ಇಲ್ಲ, ಇಲ್ಲಿ ಬಂದೆ.
ಎಲ್ಲ ಮನೇಲಿ ಇರೋದು.
ಹೌದಾ?
ಮನೇಲಿ ಇದೆ ಬಣ, ಐದಾರು ಜಾತಿನೇ ಎಲ್ಲ HF.
ಅಲ್ಲ, ಹೆವಿ ಹೆವಿ ಐತಿ.
ಎರಡಲ್ಲಿ ಇದು.
ಎರಡಲ್ಲ ವಿನೇಶ್ ನಿಮಿಷ.
ಹಾ, ಎರಡಲ್ಲಿ.
ಏನ್ ಸೇಲ್ ಆಯ್ತಾ ವಿನೇಶ್ ಇದು?
ಇಲ್ಲ, ಕೇಳ್ತಾರಣ್ಣ.
ಎಷ್ಟಂತೆ ಅಣ್ಣ ಕರು ಇದು?
HF Karan ಎರಡಲ್ಲ ಐತಿ.
ಎರಡಲ್ಲಿ ಐತಾ? ಮೊದಲನೇ ಸೂಲ್ ಇರ್ಬೇಕು ಇದು.
ಹೌದು, ಮೊದಲನೇ ಸುಲು ಸುತ್ತಲು ಎರಡಲ್ಲ.
ಅಣ್ಣ ಹೋರಿ. ಹಾ ಹಾ ಹಾ. ಏನ್ ರೇಟ್ ಹೇಳಿದ್ರಿ ಆಕಳು?
ಆಟ 35,000.
35,000. ಲಾಸ್ಟ್ ಬಂದ್ರೆ?
ಲಾಸ್ಟ್ 31. ಇನ್ನೊಂದು.
ಯಜಮಾನ್ರೆ, ಏನ್ ರೇಟ್ ಹೇಳಿದ್ರಿ ಜರ್ಸಿ?
15,000 ಹೇಳಿ.
15,000. ಎಷ್ಟಲ್ಲ ಐತಿ? ಎಷ್ಟು ಸೂಲ್ ಇದು?
ಇದೇ ಒಂದ್ 4 ಸಿಲಿಂಡರ್.
4 ಸೂಲ್ ಐತಿ. ಅದು ಆ ಕಡೆ ಅದು ನಿಮ್ದೇ ಅನ್ಸುತ್ತೆ ಜರ್ಸಿ. ಅದೇನ್ ರೇಟ್ ಹೇಳಿದ್ರಿ?
ಅದು 25,000 ಹೇಳಿ.
25,000. ಎಷ್ಟು ಲೀಟರ್ ಹಾಲು ಕೊಡುತ್ತೆ ಅದು?
ಒಂದ್ 4 ಲೀಟರ್ ಐತಿ.
4 ಲೀಟರ್. ಯಾವ ಊರಿಂದ ಬಂದಿದ್ ನೀವು?
ಹೌದು.
ನಮಸ್ಕಾರ ಬ್ರದರ್, ಯಾವ ಊರು ನಿಮ್ದು?
ನಮ್ದು ಮರಬನಹಳ್ಳಿ.
ಮರಬ್ನಳ್ಳಿ. ಕರು ಅದ್ರದೇನಾ?
ಹೌದು ಸರ್.
ಎಷ್ಟನೇ ಸೂಲಲ್ಲಿ ಇದೆ?
ಎಣ್ಗರ ಎರಡನೇ ಕರು.
ಎರಡನೇ ಕರು. ಎಷ್ಟು ಲೀಟರ್ ಹಾಲು ಕೊಡುತ್ತಪ್ಪ ಇದು?
ನಾಲ್ಕು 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 ಲೀಟರ್ ಐತಿ.
4, 4ರಿಂದ 5. ಒಂದ್ ಹೊತ್ತಿಗೆ ಅಲ್ಲ ಅದು?
ಹಾ, ಒಂದ್ ಹತ್ತು ಐತಿ.
ಎರಡು ಹೊತ್ತು ಸೇರಿಸಿ ಒಂದು 8ರಿಂದ 10 ಲೀಟರ್ ಹಾಲು. ಏನ್ ರೇಟ್ ಹೇಳಿದ್ರಿ ನೀವು?
30,000.
30,000 ಹೇಳಿದ್ರ? ಲಾಸ್ಟ್ ಬಂದ್ರೆ 28. 28 ಲಾಸ್ಟ್ ಬಂದ್ರೆ?
ನೀನೇ ಹೇಳ್ಬಿಡು, ಕೇಳ. ಕೇಳಪ್ಪ ನೀನು.
ಅಡಿ ಸಿದ್ಧ ಹಿಂಗ ಸಿಟ್ಟು ನೀ ಹೇಳ್ದ ನಾ ಸಿಟ್ಟು ಮಾಡ್ಕೊಂಡೇನ? ಅಲ್ಲ, ನೀ ಹೇಳ್ದ ನಾ ಮಾಡ್ಕೊಂಡೇನ?
ಹಿಂಗ್ ಕೇಳ್ತೀರಿ, ಅವನ್ ಕೊಡ್ತಾನಪ್ಪ ಹಳ್ಳ್ಯಾಗ ಕೊಡ್ತಾನ.
ಹೇಳ್ಬಿಡಂಗಾರ ಮತ್ತೆ ಹಿಂಗಾರ ಇಟ್ಕೊಂಡು ಹೋಗ್ಲಿ ಅಣ್ಣ ಅಂತಂದ್ರೆ ಅವೆಲ್ಲ ಅಲ್ಲ, ಒಟ್ಟು ಹೋಗ್ತಾರೆ.
ಅಣ್ಣ, ಏನ್ ರೇಟ್ ಹೇಳಿದ್ರಿ? ಅಯ್ಯೋ, ಒಂದ್ ನಿಮಿಷ, ಕೇಳ್ಸಲ್ಲ ಕೇಳ್ಸಲ್ಲ ಕೇಳ್ಸಲ್ಲ. ಹೋಗೋಣ ಹೋಗೋಣ. 75,000 HF. ಎಷ್ಟನೇ ಸೂಲು, ಹಲ್ಲು ಸ್ವಲ್ಪ?
ಮೂರನೇ ಕರ.
ಮೂರನೇ ಕರ. ಎಷ್ಟು ಲೀಟರ್ ಹಾಲು ಕೊಡ್ತೇಣ?
12 ಲೀಟರ್ ಕೊಡು.
12 ಲೀಟರ್ ಒಂದ್ ಹೊತ್ತಿಗೆ, ಎರಡು ಹೊತ್ತಿಗ?
ಒಂದ್ ಹೊತ್ತಿಗೆ ಒಂದು.
ಹಾ, ಅದು ಇಂಪಾರ್ಟೆಂಟ್. ಲಾಸ್ಟ್ ಬಂದ್ರೆ ಏನ್ ರೇಟ್ ಕೊಡ್ತೀರಿ?
75 ಬಂದು.
25. ಇದು ಹೇಳ್ಬಿಡ್ರಿ, ಇದು ಯಾವ ಬ್ರೀಡ್ ಇದು?
ಹಳ್ಳಿ ಕಾರ್ಯ.
ಹಳ್ಳಿಕಾರ ಕ್ರಾಸಾ?
ಹಾ ಸರ್.
ಇದೇನ್ ರೇಟ್ ಹೇಳಿದ್ರಿ?
ಇದಕ್ಕೆ 26,000.
26,000. ಕರು?
ಸರ್ ಇಲ್ಲ.
ಕರು ಇಲ್ಲ. ಇದೆಷ್ಟು ಲೀಟರ್ ಹಾಲು ಕೊಡೋದು?
2 ಲೀಟರ್ ಕೊಡು.
2 ಲೀಟ್ರು. ಏನ್ ರೇಟ್ ಲಾಸ್ಟ್ ಕೊಟ್ಟೋದು?
25,000 ಒಂದು.
ಮೊಸರ.
ಸಾರಿ ಸಾರಿ ಸಾರಿ, ನಮ್ಮ ಸಬ್ಸ್ಕ್ರೈಬರ್ ಇದ್ದಾರೆ. ಮರಿ ಹಿಡ್ಕೊಂಡೆ ಬಂದ್ಬಿಟ್ಟಿರಿ.
ಹಾ, ಸೇಲ್ ಆಗ್ಲಿಲ್ಲ.
ಓಕೆ Okay okay.
ತುಂಬಾ ಕಮ್ಮಿ ಕೇಳಿದ್ರು, ಸೇಲ್ ಆಗ್ಲಿಲ್ಲ, ಬೇಡ.
ಬಸ್ ಒಂದ್ ನಿಮಿಷ ಹಿಡ್ಕೊಳ್ರಿ.
ಹೇಳಿ.
ಸ್ನೇಹಿತರೆ, ಅಂದಾಗೆ ನಮ್ಮ ಬಸ್ಸು ಅವರು ನಮ್ಮ ಸಬ್ಸ್ಕ್ರೈಬರು ಕೂಡ, ಹಾವೇರಿ ಮಂದಿ, ಹಾರ್ಟ್ಫುಲ್ಲಿ ಮಂದಿ ಅಂತಾರಲ್ಲ, ಸುಳ್ಳಲ್ಲ. ಅವರು ಸಬ್ಸ್ಕ್ರೈಬರ್ ಆಗಿ ನಮಗೆ ಪರಿಚಯ ಆದವರು ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಮ್ ಜೊತೆ ಇದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ.
ನೀವು ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ತೀರಾ. ನಿಮ್ ಚಾನಲ್ ವಿಡಿಯೋ ನೋಡಿ ಪ್ರತಿಯೊಬ್ಬರು ಸಾಧಕರು ನೋಡಿ ನಮ್ಗೆ ಬಹಳ ಇಷ್ಟ ಆಗಿ ಅಲ್ಲಿ ಲೈಕ್ ಸಿಕ್ಕಾಪಟ್ಟೆ ಲೈಕ್ ಮಾಡ್ತೇವೆ ನಾವು ನಿಮ್ನ. ಯಾಕಂದ್ರೆ ನೀವು ಅನುಭವಿಗಳು, ನಿಮ್ನ ಮಾರ್ಗದರ್ಶನ ನಮ್ಗೆ ತುಂಬಾ ಬೇಕು.
Thank you,
ಯಾಕಂದ್ರೆ ಎಷ್ಟೋ ಕಲ್ತ್ರು ಇನ್ನೂ ಲರ್ನಿಂಗ್ ಇದ್ದೇ ಇರುತ್ತೆ ನಮ್ಗೆ, ಎಷ್ಟೋ ಕಲ್ತ್ರು ಕಮ್ಮಿನೇ. ನಿಮ್ಮಂತ ಸಾಧಕರನ್ನ ನಾವು ಈಗ ನೀವೆಲ್ಲಾ ಸಾಧಕರನ್ನ ಭೇಟಿ ಮಾಡಿರ್ತಾರ, ಜ್ಞಾನ ನಿಮ್ ಕಡೆ ಜಾಸ್ತಿ ಇರುತ್ತೆ. ನಿಮ್ನ ಕ್ಯಾಚ್ ಮಾಡಿ ನಿಮ್ ಕಡೆ ತಿರ್ಕೊಂಡಾಗ ನಾವು ಸಕ್ಸಸ್ ಆಗ್ತೇವೆ ನಾಳೆ ಜೀವನದಲ್ಲಿ ಅಂತ.
thank you so much.
ಈಗ ನಿಮ್ ಫಾರ್ಮ್ ವಿಡಿಯೋಸ್ ನೋಡಿ ನೋಡಿ ನಿಮ್ ಯೂಟ್ಯೂಬ್ ಚಾನಲ್ ಇಂದ ನಾವು ಒಳ್ಳೆ ಫಾರ್ಮ್ ಮಾಡಿ ನಿಮ್ ಮಾರ್ಗದರ್ಶನದಿಂದ ಒಳ್ಳೆ ಹಸು ಕಟ್ಟಿ ಕಮ್ಮಿ ಬಜೆಟ್ ಅಲ್ಲಿ ಜಾಸ್ತಿ ಲಾಭ ಮಾಡ್ಕೊಳ್ಳಲ್ಲ ಅಂತ.
ಆಗ್ಲಿ, ಖಂಡಿತ ಬಸ್ಸು. ನಾವೆಲ್ಲ ಕಲಿಯೋರೆ, ಕಲಿಯೋಣ ನಾವೆಲ್ಲ, ನೀವು ಎಲ್ಲ ಕಲಿಯೋಣ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶ. ನಿಮ್ಮನ್ನ ಭೇಟಿ ಆಗಿರೋದು ಖುಷಿ.
ಆಕ್ಚುಲಿ ಇದೇ ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ತಾ ಇರೋದು, ಮಾತಾಡಕ್ ಬರ್ತಾ ಇಲ್ಲ ಅನ್ಸುತ್ತೆ.
It's okay Jeera, it's okay. Thanks ಅಪ್ಪ, thank you so much sir.
Okay okay.
ಹಾಲ ಗಬ್ಬ ಸರ್ ಇದು?
ಹಾಲು
ಹಾಲೈತಿ. ಎಷ್ಟು ಲೀಟರ್ ಹಾಲು ಕೊಡೋದು?
ಕೊಡ್ತೈತಿ 4 ಲೀಟರ್ ಮೇಲೆ, 4-5 ಬರ್ತೈತಿ.
ಈ ಕರು ಇದ್ರದ್ದೇನಾ?
ಹಾ, ಇದ್ರದ್ದು ಎಣ್ಗಾರ.
ಹೆಣ್ಗರ ಆಯ್ತಾ?
ಹಾ,
ಏನ್ ರೇಟ್ ಹೇಳಿದ್ರಿ?
45 ಹೇಳಿ.
45. ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಡಂಗಿದ್ರಿ?
38 ಬಂದು.
38. ಇದು ಜರ್ಸಿನೂ ನಿಮ್ದೇನಾ?
ಹಾ, ಅದು
ಹಾ ಹಾ, ಇದು ಚೆನ್ನಾಗಿ ತೊಡೆ ಬಿಟ್ಟಿದೆ. ಇದು ಹಾಲು.
6. ಹಾ,
ಓಕೆ, ಏನ್ ರೇಟ್ ಹೇಳಿದ್ರಿ ಇದು?
ಇದು 77.
70. ಎಷ್ಟನೇ ಸೂಲು ಹಲ್ಲು?
ಹಾ, ಇದು ಮೂರನೇ ಸೂಲು.
ಎಷ್ಟನೇ ಸೂಲಲ್ಲಿದೆ? ಮೂರನೇ ಸೂಲು. ಇದೇನ್ ರೇಟ್ ಹೇಳಿದ್ರಿ ಅಣ್ಣ?
ಇದು 77.
70. ಲಾಸ್ಟ್ ಇದು ಬಂದ್ರೆ
65 68ರ ಮಟ್ಟ ಕೊಡ್ತೀವಿ.
ಏನ್ ರೇಟ್ ಹೇಳಿದೆಪ್ಪ?
45.
45. 45,000 ಹೇಳಿದ್ದಾರೆ. HF ಕರು ಅದ್ರದೇ?
ಕರ ಅದ್ರದಲ್ಲ
ಎಷ್ಟ್ ತಿಂಗಳ ಕರು ಇದು?
ಅಣ್ಣ, 1.5 ತಿಂಗಳಿದೆ.
ಎಷ್ಟ್ ತಿಂಗಳು ಕರು? 1.5 ತಿಂಗಳು. ಎಷ್ಟ್ ಲೀಟರ್ ಹಾಲು ಕೊಡುತ್ತಪ್ಪ?
5 ಐತೆ ನಾವು 9ಕ್ಕೆ.
5. ಅಂತೆ ಅಲ್ಲ?
ಹಾ, ದೊಡ್ಡ ಸಂತೆ, ದೊಡ್ಡ.
ಓಕೆ, ನೀವು ಹಸುಗಳು ತಂದಿರ ಅಣ್ಣ?
ಹಸು ತಂದಲ್ಲ, ಹಸು ಬೇಕಾಗಿತ್ತು, ಖರೀದಿ ಮಾಡಕ್ ಬಂದ್ವಿ.
ಹಾ ಹಾ, ಖರೀದಿ ಮಾಡಕ್ ಬಂದ್ರಿ. ಏನ್ ನಿಮ್ಮ ಹೆಸರು?
ಊರಪ್ಪ ಅಂತಂದು.
ಯಾವ ಊರಣ್ಣ?
ಹಾವೇರಿ ಹತ್ರ ಕೆರೆ ಮತ್ತದು.
ಓಕೆ, ಸಿಗ್ತಾ ನಿಮ್ಗೆ ಹಸು? ಚಾಯ್ಸ್ ಮಾಡಿದ್ರ?
ಇನ್ನು ಚಾಯ್ಸ್ ಮಾಡಿಲ್ಲ.
ಚಾಯ್ಸ್ ಮಾಡ್ರಿ, ಬೇಗ ಸಿಗ್ಲಿ.
ಆಯ್ತು.
ಯಜಮಾನ್ರೆ, ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
28,000 ಹೇಳಿದೀವ್ರಿ.
28 ಹೇಳಿದ್ರಿ ಸರ್.
28,000 ಹೇಳಿದೀವ್ರಿ.
Okay okay. ಎಷ್ಟನೇ ಹಲ್ಲು, ಸೂಲು, ಹಾಲ, ಗಬ್ಬ?
ಇದು ನಾಲ್ಕನೇ ಸೂಲ್ ಐತ್ರಿ.
ಹಾ ಹಾ ಹಾ,
ನಾಲ್ಕನೇ ಸೂಲ್ ಐತಿ. ಬೆಳಗ್ಗೆ ಈಗೆಲ್ಲ ಇನ್ನು ಗೊಬ್ಬಾಗಿಲ್ಲ. ಬೆಳಗ್ಗೆ 2, ಸಾಯಂಕಾಲ 2 ಹಾಲು ಕೊಡ್ತೈತ್ರಿ.
ಹಾಲು ಕೊಡುತ್ತೆ. ಲಾಸ್ಟ್ ಏನ್ ರೇಟಿಗೆ ಬಂದ್ರೆ ಕೊಡ್ತೀರಿ?
ಅದೇ 1,000 ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತೇವ್ರಿ. ಒಂದ್ 26 ಬಂದ್ರೆ ಕೊಡ್ತೇವ್ರಿ.
ಯಾವ ಊರ್ ನಿಮ್ದು?
ನಮ್ದು ದಾವಣಗೆರೆ ಹತ್ರ ಕೊಡಗ್ನೂರು.
ಕೊಡಗ್ನೂರ. ಏನಪ್ಪಾ ಕೊಂಡ್ಕೊಂಡಿದ್ದ ಸೇಲಿಗ ಕೊಡೋದ? ಜರ್ಸಿ ಅಲ್ಲ? ಏನ್ ರೇಟ್ ಹೇಳಿದೆಪ್ಪ?
70,000 ಹೇಳೇನಿ.
ಹಾಲ ಗಬ್ಬಪ್ಪ ಇದು?
ಗಬ್ರಿ.
ಗಬ್ಬು. ಎಷ್ಟ್ ದಿನ ಇದೆ ಇನ್ನು?
ಇನ್ನೊಂದು ವಾರ ಹೋಗತಿ.
ಒಂದ್ ವಾರ ಹಾಲು. ಎಷ್ಟ್ ಲೀಟರ್ ಹಾಲು ಕೊಡೋದು?
7 ಲೀಟ್ರ್.
7 ಲೀಟರ್ ಕೊಡೋದು ಒಂದ್ ಹೊತ್ತಿಗೆಲ್ಲ.
ತಡಿ.
ಹೇಳ್ ರೇಟ್ ಹೇಳ್ಬಿಡು ಅತ್ಲಾಗೆ. ಕೇಳ್ತಿದಾರೆ ಏನ್ ರೇಟ್ ಹೇಳ್ಬಿಡು
ಹೇಳ, ನೀ ಹೇಳ.
ನನಗ್ ನಾನು ಹೇಳಿದ್ ಹೇಳೈತಿ, ನೀ ಹೇಳು. ಆಗಲ್ಲ ಅದು, ಆಗಲ್ಲ ಅದು. ಊರಾಗ ಆಟ ಅದ್ರ ಮ್ಯಾಗ ಹೋಗೈತಿ. ನೀ ಕೇಳೋದ ಈಗ ನಾ ಜಸ್ಟ್ ನೀನ್ ಸುಳ್ಳು ಹೇಳಕತ್ತಲ್ಲ, ಗಾಡಿ ಹತ್ತಿ ಇಳಿಸ್ಕೊಂಬ ನಾನು.
ತಮ್ಮ, ಊರಾಗ
ರೋಕಡಿ ಜಾಸ್ತಿ.
ನೀರು ಉದ್ರಿ ಅಲ್ಲ ಅದು ರೊಟ್ಟಿನ.
ಅಲ್ಲಪ್ಪ, ನಾ ಕೊಡ್ತೀನಿ, ನಾ ಕೊಡ್ತೀನಿ ಅಂತಾರೆ.
ಬ್ಯಾಡ. ಸುಳ್ಳ ನಂಬಿಕೆ ಅದು ಬ್ಯಾಡ.
ರಾತ್ರಿ ಹಾಕೊಳ್ಳೋದು.
ಸುಳ್ಳ ಹೇಳಂಗಿಲ್ಲ.
ಬ್ರದರ್, ಈಗ ನೀನ್ ಕೊಟ್ಟಿರಂತ ಸೇಲ್ ಮಾಡೋದು
ಇಲ್ಲಿದ್ದ ಬಾ, ಇಲ್ಲಿದ್ದ.
ಜರ್ಸಿ ಕ್ರಾಸು ಎಷ್ಟನೇ ಸೂಲಾಗಿತ್ತು ಇದು?
ಇದು ಒಂದೇ ಸೂಲ್ರಿ.
ಇದು ಒಂದೇ ಸೂಲ್ರಿ ಇದು.
ಒಂದನೇ ಸೂಲಾಗಿತ್ತು. ಓಕೆ, ನೀವೇನ್ ಫಾರಂ ಅಲ್ಲಿ ಕಟ್ಟಿರೋದು ಇದು ಹೆಂಗೆ ಶೈನ್ ನೋಡಿದ್ರೆ ಮನೆ?
ಇದು ನಾವು ಫಾರಂ ಮಾಡಾಕ ತಗೊಂಡ್ ಹೊಂಟವ್ರಿ.
ಹಾ,
ತಗೊಂಡ್ ಒಂದೇ ಸೂಲಿನ ಮೂರ್ ಆಗ್ಯಾವ ವ್ಯಾಪಾರ.
ಹೌದು, ಯಾಕಂದ್ರೆ ಇಲ್ಲಿ ಹತ್ರ ಹತ್ರ ಇರ್ಕೊ
ನಾ ಫಾರಂ ಮಾಡಕ್
72,000.
ಎಷ್ಟು ಹೇಳಿದ್ರಿ?
ಇದು 72,000 ರೀ.
72,000ಕ್ ಮುಗೈತ್ರಿ ಒಂದೇ ಸೂಲು.
ಎಷ್ಟ್ ಲೀಟರ್ ಹಾಲು ಕೊಡುತ್ತೆ?
ಒಂದೇ ಸೂಲ್ ಇದು 6ರಿಂದ 7 ಲೀಟರ್ ಕೊಡ್ತೈತ್ರಿ.
ಲೀಟರ್ ಕೊಡ್ತೈತಿ ಪಕ್ಕ ಐತಿ.
ಹಂಗ ಒಂದನೇ ಸೂಲ್ ಇರೋದಕ್ಕೆ ಇಷ್ಟು ರೇಟ್, ಇಲ್ಲ ಅಂದ್ರೆ ಸ್ವಲ್ಪ ಕಡಿಮೆ ಆಗೋದು. ಈ ಕರ ಇಲ್ಲ ಇದ್ರದ್ದು ಗಬ್ಬ ಐತಾ?
ಇಲ್ಲ, ಇನ್ನೊಂದ್ 4-5 ದಿನಕ್ಕೆ ಹೋಗತ್ರಿ.
ಗಬ್ಬ ಐತಿ. ಆ ಕಡೆದು ಜರ್ಸಿ ಗಿರ್ ಸೆಮೆನ್ಸ್ ಹಾಕಿ ಕ್ರಾಸ್ ಮಾಡಿರೋಂಥದ್ದು ಅದು.
ಆ ಕಡೆದು ಸೇಮ್ ರೀ, ಮಿಕ್ಸ್ ಐತ್ರಿ ಅದು.
ಯಾವ ಊರಿಂದ ಬಂದಿದ್ರಿ ನೀವು? ಓಕೆ, ಇಳ್ಕೊಡ್ರಿ ಮೈಕ್ ಯಾರು ಅಷ್ಟೇ. ಏನ್ ರೇಟ್ ಹೇಳಿದ್ರಿ ಅಣ್ಣ ಹಸುದು?
ನಾವ್ 50,000 ಹೇಳಿವ್ರಿ.
50,000. ಎಷ್ಟ್ ಲೀಟರ್ ಹಾಲು ಕೊಡೋದು?
ಒಂದ್ ಈ ಚತ್ಲ ಮಣಕ್ರಿ ಒಂದ್ 6 ಲೀಟರ್ ಬರ್ಬೋದು.
ಹಾ, ಎಷ್ಟನೇ ಹಲ್ಲಲ್ಲಿ ಐತಿ ಸೂಲು ಏನಾದ್ರು?
ನಾಲ್ಕಲ್ಲು, ಒಂದೇ ಕರು.
ಸರ್, HF ದೊಡ್ಡ ಜಾತಿದು. ಯಾವ ಊರಿಂದ ಬಂದಿದ್ರಿ?
ಹರಿಹರ ತಾಲೂಕ್ ತಳಗನಹಳ್ಳಿ.
ಓ, ಹಿಡ್ಕೊಡ್ರಿ ಬೈಕ್ ಹಿಡ್ಕೊಡ್ರಿ. ಹರಿಹರದಿಂದಾನೇ ಬಂದಿದ್ರಿ ತುಂಬಾ ಜನ. ಏನ್ ರೇಟ್ ಹೇಳಿದ್ರಿ?
ಇದು 1.30 ಹೇಳ್ತೇವೆ.
1.30. ಎಷ್ಟು ಲೀಟರ್ ಹಾಲು ಕೊಡೋದಪ್ಪ?
ಇದು 15-16 ಲೀಟರ್ ಕೊಡ್ತೈತೆ ಹೊತ್ತಿಗೆ.
ವೆರಿ ಗುಡ್. ಒಂದ್ ಹೊತ್ತಿಗೆ. ಸೇಲ್ ಆಗಿಲ್ಲ ಇನ್ನು?
ಇಲ್ಲ, ಈಗ ಬಂದವು ಜಸ್ಟ್.
ಈಗ ಬಂದಿರಾ? ಎಷ್ಟನೇ ಹಲ್ಲಲ್ಲಿ ಇತ್ತಿದು?
ಇದು ಅಲ್ಲಲ್ಲ ಬಾಯ್ಗುಡೆ.
ಹೌದಾ? ಹಾಲ ಗಬ್ಬ ಈಗ ಇದು?
ಗಬ್ಬ.
ಗಬ್ಬ ಐತಿ.
ಅಲ್ಲಿ ನಮ್ಮ ಮಜಾರ ನೋಡಪ್ಪ.
ಜರ್ಸಿ ಬಜ್ಜಿ ಬಗಡ. ಏನ್ ರೇಟ್ ಹೇಳಿದ್ರಿ?
ಇದಕ್ಕೆ 56 ಹೇಳ್ತೇವೆ.
56. ಹಾಲ ಗಬ್ಬ ಸರ್ ಇದು?
ಹಾಲು ಕರ ಹಾಕಿದೆ.
ಹಾಲು ಕರು ಹಾಕಿದೆಯಲ್ಲ, ಹೆಣ್ಗರ ಅನ್ಸುತ್ತೆ, ಹೋರಿಕರ.
ಹೋರಿಕರ.
ಓಕೆ, ಇದು ಒಂದೊತ್ತಿಗೆ ಎಷ್ಟು, ಒಂದೊತ್ತಿಗೆ ಎಷ್ಟು ಹಾಲು ಕೊಡ್ಬೋದು?
ಬೆಳಿಗ್ಗೆ ಒಂದ್ 6, ಸಾಯಂಕಾಲ ಒಂದ್ 5.
ಓಕೆ, ಜರ್ಸಿ ಪ್ಯೂರಿ ಹತ್ರ ಇರುವಂತದ್ದು.
ಜೆರ್ಸಿ.
ಆಯ್ತು ಆಯ್ತಣ್ಣ, ಪಾಪ ಬಿಸ್ನೆಸ್ ಮಾಡ್ತಾ ಇದ್ರಿ ನೀವು, ಮಾಡ್ಕೊಳ್ಳಿ.
Okay.
Thank you, thank you so much.
ಬ್ರದರ, ಏನ್ ರೇಟ್ ಹೇಳಿದ್ರಿ ಗಿರ್ ಹೋರಿ? ಏನ್ ರೇಟ್ ಹೇಳಿದ್ರಿ? 15,000 ಗಿರ್. ಯಜಮಾನ್ರ, ಏನ್ ಹೋರಿ ಖರೀದಿ ಮಾಡಕ್ ಬಂದ್ರಿ ಏನ್ ಮಾರಕ್ಕ?
ಖರೀದಿ ಮಾಡಕ್
ಖರೀದಿ ಮಾಡಕ್ ಬಂದ್ರಿ. ನೋಡಿದ್ರಾ?
ಇನ್ನೂ ಸಿಕ್ಕಿಲ್ಲ, ನೋಡಕತ್ತೀವಿ.
ಏನ್ ರೇಟ್ ಹೇಳಿದ್ರಿ? ಒಂದ್ ನಿಮಿಷ, ಮೈಕಲ್ ಕೇಳಿಸ್ತ ಇರ್ತಾರೆ.
ಒಂದು 10.
ಎಷ್ಟು ಹೇಳಿದ್ರಿ?
1 ಲಕ್ಷ 1.10 ಹೇಳಿದ್ವಿ.
1.10. ಲಾಸ್ಟ್ ಬಂದ್ರೆ?
1.5 ಬಂದ್ರೆ ಕೊಡೋದು.
ಹೌದಾ? 5,000 ಅಷ್ಟೇ ಕಡಿಮೆನಾ?
ಹಾ, ಅಷ್ಟೇ.
ಹೆಂಗೆ ಹೂಡಿದ್ರಂಗ್ ಕಾಣ್ತಾವು, ನೋಡಿದ್ರೆ ಮಾರ್ಕ್ ಹುಡಿದಾವು.
ಹ್ಞೂ ರೀ, ನೋಡಿದ.
ಏನ್ ಸರ್ ಸೇಲ್ ಆಯ್ತಾ? ಆಗ್ತಾ ಇದೆ. ನಿಮಿಷ, ರೇಟ್ ಕೇಳ್ತೀನಿ ಬರ್ರಿ. ಯಾರು ರೇಟ್ ಇದೆ ಸರ್? ಯಾವೂರು?
ಹಲಗೇರಿ ಸರ.
ಹಲ್ಗೇರಿ.
ಹಾ.
ಹಲ್ಗೇರಿ ಜಮಾಲ್ ಶಾವಲಿ ದರ್ಗಾ ಫೇಮಸ್.
ಹಾ, ಫೇಮಸ್ ರೀ.
ಹಾ ಸರ್, ಹೇಳಿದ್ರಿ?
ಮತ್ತ ನಾವ್ 65,000 ಹೇಳ್ರಿ.
65,000. ಎಷ್ಟು ಲೀಟರ್ ಹಾಲು ಕೊಡುತ್ತೆ ಏನಾದ್ರು ಮಾಹಿತಿ?
8 ಲೀಟ್ರಿ.
ಓಕೆ, ಹಾಲ ಗಬ್ಬನ?
ಇಲ್ಲ, ಇಳ್ದೈತ್ರಿ, 3 ದಿವಸ ಆತ್ ಇಳ್ದು.
ಕರ ಅದ್ರದ್ದೇನಾ?
ಹಾ, ಅದರದ ಹೊರಿಕರ ಇಳ್ದೈತಿ.
ಹೋರಿ ಕರ, ಹೋರಿ ಕರ.
3 ದಿವಸ ಆತ್ ಈಗ ಇಳ್ದು.
ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ?
ಒಂದ್ 55,000 ಬಂದ್ರ ಕೊಡೋದ್ರಿ.
ಎಷ್ಟನೇ ಸೂಲ್ ಇದು?
ಇದು ಮೂರನೇ ಸೋಲ್ರಿ ಇಳ್ದ್ರ.
ಮೂರನೇ ಸೂಲ್. Okay, thank you brother.
Thank you.
Sale ಆತೇನ್ರಿ ಸೌಕರ್ಯ?
ಇನ್ನು ಇಲ್ರಿ, ಸೇಲ್ ಆಗಿಲ್ಲ.
ಈಗ ಬಂದಿರಿ?
ಈಗ ಸೇಲ್ ಮಾಡ್ಬೇಕಂತ.
ಕರು ಅದ್ರದೇ?
ಹಾ, ಅದ್ರದ್ದೇ.
ಏನ್ ರೇಟ್ ಹೇಳಿದ್ರಿ?
34,000 ಹೇಳಿದ್ವಿ.
34,000. ಏನ್ ಹಾಲ ಗಬ್ಬ ಇದು?
ಹಾಲ್ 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 ಹಾಲ್
ಸಾರಿ, ಕರು ಐತಲ್ಲ ಹಾಲು. ಎಷ್ಟನೇ ಸೂಲು ಹಲ್ಲು?
ಹಾಲೆಲ್ಲ ಐತೆ.
ಆರಲ್ಲು. ಹೆದರ್ಬೇಡ ತಾಯಿ, ಹೆದರ್ಬೇಡ.
ಇಲ್ಲ ಇಲ್ಲ, ಎದ್ರಲ್ಲ ತಗೋ.
ಸೇಲ್ ಮಾಡಿದ್ರಾ?
ಇವರೇ ನಮ್ಮ ಕಲ್ಗೋಡ್ ರಾಮಣ್ಣ.
ಹೇಳ್ರಿ ರಾಮಣ್ಣವ್ರ.
ರಾಮಣ್ಣ ಕಳಗೋಡ್ ರಾಮಣ್ಣ. ಮತ್ತೂರು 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 ಮತ್ತೂರು.
ಆಗ್ಲಿ, ರಾಮಣ್ಣವ್ರದ್ದು ಹಸನ ಕಂಡು ನೀವೇ ಕವರ್ ಮಾಡ್ಬಿಟ್ರಿ ಸ್ವಲ್ಪ.
ಹಸು ಕಾಣ್ಬೇಕಾ?
ಏನ್ ರೇಟ್ ಹೇಳಿದ್ರಿ?
ಇದು ರೇಟ್ ಬಂದ್ರಿ ಕೊಟ್ಟಿಲ್ಲ ಇನ್ನು.
ಕೊಟ್ಟಿಲ್ಲ.
ನಿಮಗ್ 32,000.
ಎಷ್ಟು ಹೇಳಿದ್ರಿ ರೇಟು? 32,000. ಎಷ್ಟನೇ ಹಲ್ಲು ಸೂಲು ಹಾಲು ಗಬ್ಬ?
ಹಲ್ ಆಗಲ್ಲ ಐತ್ರಿ.
ಹಾ,
ನಾ ಈಗ ಒಂದೇ ಸುಳ್ರಿ ಚತ್ರ.
ಹೌದಾ? ಓಕೆ. ಲಾಸ್ಟ್ ಹಾಕ್ಬೇಕು ತಮ್ಸಿದ್ವಿ. ಅಣ್ಣನ್ ಮಾತಾಡ್ಸಿದ್ರೆ ಹೆಂಗ್ಲ ಅನ್ಸುತ್ತೆ ಅವ್ರಿಗೆ?
ಏ, ಅಲ್ಲಿ ನಮ್ ಸೊಗರ್ ಮಾತಾಡ್ತಾರ ನೋಡ್ರಿ. ಏ ದುಂಡಪ್ಪಣ,
ಏ ಎಷ್ಟ್ ರೇಟ್ ಹೇಳ್ತಾ ಇದೀರಿ ಅದನ್ನ ಹೇಳ್ರಿ, ನಾನೇನ್ ಬೇರೆ ಏನಾದ್ರು ಹೇಳ್ತೀನಿ.
ಅದು 35,000 ಹೇಳ್ತದೆ.
ಹಾ, ಹೇಳ್ರಿ, ನೀವ್ ಹಿಡ್ಕೊಳ್ರಿ. ಎಷ್ಟನೇ ಸೂಲ್ ರೀ?
ಇದು ಮೂರನೇ ಸೋಲು.
ಮೂರನೇ ಸೂಲ್. ಹಾಲ ಗಬ್ಬನ ಇದು?
ಗಬ್ಬ.
ಗಬ್ಬ. ಎಷ್ಟ್ ಲೀಟರ್ ಹಾಲು ಕೊಡುತ್ತೆ?
ಇದು ಒಂದ್ 5 ಲೀಟರ್ ಕೊಡ್ತೈತಿ.
ಹಾ, ಯಾವ ಊರಿಂದ ಬಂದಿದ್ದು ಯಜಮಾನ್ರು?
ಇದು ಮಲೆಬೆನ್ನೂರು.
ಮಲೆಬೆನ್ನೂರು, ಹರಿಹರ. ಇದು ಅವರೇ ಇದೀವಪ್ಪ ಎಲ್ಲ. ಸರಿ ಸರಿ, ಒಳ್ಳೇದಾಯ್ತು. ಅಣ್ಣ, ಯಾವ ಊರಿಂದ ಬಂದಿದ್ದು?
ನಾವು ಹರಿಹರ ಮಲೆಬೆನ್ನೂರು.
ಮಲೆಬೆನ್ನೂರು. ಏನ್ ಹೆಸರು ನಿಮ್ದು?
ಮಂಜುನಾಥ್.
ಆದಷ್ಟು ಮಲೆಬೆನ್ನೂರ್ನ ಅರ್ಧ ಜನ ಇದ್ದಾರೆ ರಾಣೆಬೆನ್ನೂರು.
ಮಲೆಬೆನ್ನೂರ ಜಾಸ್ತಿ ಜನ ಇಲ್ಲಿ.
ಹಾ, ಏ ಹಾಲ ಗಬ್ಬ ಸರ್ ಇದು?
ಇದು ಗಬ್ಬ. ಇದು
ಗಬ್ಬು. ಎಷ್ಟ್ ಲೀಟರ್ ಹಾಲು ಕೊಡೋದು?
ಇದು ಒಂದ್ 4 ಲೀಟರ್ ಕೊಡ್ತೈತಿ.
ಓಕೆ, ಗಬ್ಬ ಅಂತೀರಿ. ಇನ್ ಎಷ್ಟು ದಿನ ಬೇಕು ಕರು ಹಾಕಕ್ಕೆ?
15 ದಿವಸ.
15 ದಿವಸ ಸಾಕಾ?
ರೇಟ್ ಏನ್ ಹೇಳಿದ್ರಿ? ರೇಟ್ 36 ಹೇಳ್ತೇವೆ.
ರೇಟ್ ಹೇಳ್ಬಿಡ್ರಿ ಹಂಗೆ. ಈಗ
ಬರ್ರಿ, ಖರೀದಿ ಮಾಡ್ರಿ.
ಚೆನ್ನಾಗಿದೆ. ಆಮೇಲೆ ಕರು ಇಲ್ಲ ಅಂದ್ರ ಗಬ್ಬ ಐತೆ ಅಂದ್ರಲ್ಲ, ಎಷ್ಟು ಸೂಲು ಹಲ್ಲು?
ಹಾ, ಗಬ್ಬಿದೆ. ಮೂರನೇದು ಆರಲ್ಲಾಗೈತಿ.
ಸರಿ, ಆ ಖರೀದಿ ಆತ್ರ ಏನು ಕೊಳ್ಳ? ಏನ್ ರೇಟ್ ಹೇಳಿದ್ರಿ?
72,000 ಹೇಳಿ.
72,000. ಎಷ್ಟು ಲೀಟರ್ ಹಾಲು ಕೊಡ್ತೈತಿ ಈಗ?
ಇದೊಂದು ಹೊತ್ತಿಗೆ 7-8 ಕೊಡ್ಬೇಕು.
7-8. ಗಬ್ಬ ಹಾಲ ಇದು?
ಗಬ್ಬರ್.
ಗಬ್ಬ ಐತಿ. ಎಷ್ಟನೇ ಸೂಲು ಹಲ್ಲು ಏನಾದ್ರು?
ಇದು ಎರಡನೇದು ನಾಲ್ಕಲ್ಲ ಐತಿ.
ಹಾ, ಸರಿ. ವೀರೇಶಣ್ಣ, ಓಕೆ ಓಕೆ, ಎಲ್ಲ ಸೇಲ್ ಮಾಡ್ಕೊಂಡ್ ಬಂದ್ಬಿಟ್ಟಿರಿ. ನಾನು ಇನ್ನೇನ್ ಮಾತಾಡಂಗಿಲ್ಲ ನಿಮ್ಗೆ. ಅವ್ರಿಗೆ ನಿಮ್ಮ ಸಬ್ಸ್ಕ್ರೈಬರ್ ನೀವು ಕೂಡ ಅವ್ರು ಕೂಡ ನಂಬರ್ ಕೊಡ್ರಿ. ಒಳ್ಳೆ ಹಸುಗಳಿದ್ರೆ ಕೊಡ್ರಿ ಅವ್ರಿಗೆ. ಅಣ್ಣ, ನಿಮ್ದು ಯಾವ ಊರಿಂದ ಬಂದಿದೆ ಅಣ್ಣ? ಬಾತಿ, ಹರಿಹರ ಬಾತಿ. ಏನಿಲ್ಲ, ಹಸು ಬಗ್ಗೆ ಸ್ವಲ್ಪ ಹೇಳ್ರಿ. ರೇಟ್ ಕೊಟ್ರ ನೋಡ್ರಿ ಯಜಮಾನ್ರಿ, ಇದು ಯೂಟ್ಯೂಬ್ ಚಾನಲ್ ಅಂತ.